ಸ್ನೇಹಿತರೆ, ಇವತ್ತು ಗರಿಗರಿಯಾದಂತಹ ಚಕ್ಲಿಯನ್ನು ಹೇಗೆ ಮಾಡ್ಕೋಬೇಕು ಅಂತ ಸುಲಭವಾದ ವಿಧಾನದಲ್ಲಿ ತೋರಿಸ್ಕೊಡ್ತೀನಂತೆ. ನೋಡಿರಿ, ನಾನಿಲ್ಲಿ ಒಂದೂವರೆ ಬಟ್ಲಾಗಷ್ಟು ಅಕ್ಕಿ ಹಿಟ್ಟು ತೊಗೊತಾ ಇದ್ದೀನಿ. ನೀವು ಮಿಲ್ಗೆ ಹಾಕ್ಸಿರೋದಾದರೂ ಪರವಾಗಿಲ್ಲ, ಇಲ್ಲ ಅಂತಂದರೆ ಅಂಗಡಿಯಿಂದ ತಂದಿರೋದಾದರೂ ಪರವಾಗಿಲ್ಲ, ಅಕ್ಕಿ ಹಿಟ್ಟು ಚೆನ್ನಾಗಿರಬೇಕು. ನಾನಿಲ್ಲಿ ಒಂದೂವರೆ ಬಟ್ಲು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅರ್ಧ ಬಟ್ಲಾಗಷ್ಟು ಹುರ್ಗಡ್ಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ಪುಟಾಣಿ ಹಿಟ್ಟು ಅಂತೀವಲ್ವ, ಅದು ಮನೆಯಲ್ಲೇ ಮಿಕ್ಸಿ ಮಾಡಿ ಅರ್ಧ ಬಟ್ಲು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಚಮಚ ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಚಮಚ ಅಜ್ವೈನು, ಒಂದು ಸ್ವಲ್ಪ ಅಂದರೆ ಒಂದು ಚಮಚದಷ್ಟು ಜೀರಿಗೆ, ಇದಿಷ್ಟನ್ನು ಹಾಕ್ತಾಯಿದ್ದೀನಿ. ನೀವು ಹುರ್ಗಡ್ಲೆ ಹಿಟ್ಟನ್ನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕ್ಕೊಳ್ರಿ, ತುಂಬ ಜಾಸ್ತಿ ಆದರೆ ಮುರಿದು ಹೋಗುತ್ತೆ ಚಕ್ಲಿ ಅಂತ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರ, ಖಾರನೂ ಅಷ್ಟೇ ನಿಮ್ಮ ರುಚಿಗೆ ನೋಡಿಕೊಂಡು ಹಾಕ್ಕೊಳ್ರಿ. ಇದಿಷ್ಟನ್ನು ಹಾಕಿ ಸ್ವಲ್ಪ ಪರಿಮಳಕ್ಕೆ ಇಂಗನ್ನು ಹಾಕಬೇಕು. ಇಂಗು ಹಾಕಿದ್ರೆ ಚಕ್ಲಿ ತುಂಬ ಘಮ ಘಮ ಅಂತ ಇರುತ್ತೆ. ಹೀಗೆಲ್ಲ ಒಟ್ಟಿಗೆ ಮಿಕ್ಸ್ ಮಾಡೋಣಂತೆ. ಫಸ್ಟು ಎಲ್ಲನೂ ಕಲಿಸ್ಕೊಂಡ್ಬಿಡೋಣ. ಉಪ್ಪು ಖಾರ ಎಲ್ಲ ಹಿಟ್ಟಿಗೆಲ್ಲ ಸರಿಯಾಗಿ ಹಿಡೀಲಿ. ನೀವು ಎರಡು ಲೋಟದಷ್ಟು ಹಾಕ್ಕೊಂಡ್ರೆ ಆವಾಗ ನೀವು ಹುರ್ಗಡ್ಲೆ ಹಿಟ್ಟು ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಈಗ ನಾನಿಲ್ಲಿ ಒಂದು ದೊಡ್ಡ ಚಮಚ ಆಗಷ್ಟು ಬೆಣ್ಣೆಯನ್ನು ತೊಗೊಂಡಿದ್ದೀನಿ, ಫ್ರೆಶ್ ಬೆಣ್ಣೆ ಮನೆಯಲ್ಲೇ ಮಾಡಿರೋದು. ನೀವು ಬೇಕಾದರೆ ತುಪ್ಪವನ್ನು ಕರಗಿಸಿ ಬಿಸಿ ಮಾಡಿ ಹಾಕ್ಕೋಬೋದು ಒಂದು ಚಮಚದಷ್ಟು. ತುಪ್ಪ ಇಲ್ಲ ಬೆಣ್ಣೆ ಇಲ್ಲ ಅಂದ್ರೂ ಪರವಾಗಿಲ್ಲ, ಎಣ್ಣೆಯನ್ನು ಚೆನ್ನಾಗಿ ಕಾಯಿಸ್ಬಿಟ್ಟು ಒಂದು ದೊಡ್ಡ ಚಮಚದಷ್ಟು ಚೆನ್ನಾಗಿ ಬಿಸಿ ಮಾಡಬೇಕು. ಬಿಸಿ ಮಾಡಿ ಹಿಟ್ಟಿಗೆ ಹಾಕಿ ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೋಬೇಕು. ಹಿಟ್ಟು ಹೇಗೆ ಕಲಿಸ್ಬೇಕು ಅಂತಂದರೆ ಈ ರೀತಿ ಕೈಯಲ್ಲಿ ಹಿಡಿದ್ರೆ ಉಂಡೆ ರೀತಿ ಆಗಬೇಕು. ಹಾಗೆ ಹಿಟ್ಟನ್ನು ಕಲಸಿದ ಮೇಲೆ ನೀರನ್ನು ಸ್ವಲ್ಪ ಸ್ವಲ್ಪವಾಗಿ ಹಾಕ್ಕೊಂಡು ನೀವು ಗಟ್ಟಿಯಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ತುಂಬ ನೀರಾಗಿ ಕಲಿಸ್ಕೊಂಡ್ರೆ ಚಕ್ಲಿ ಮುಳ್ಳು ಬರೋದಿಲ್ಲ ಅಂತ ಹೇಳ್ತೀವಿ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿಯೇ ಇರಬೇಕು. ನಾವು ಚಕ್ಲಿ ಒರಳಲ್ಲಿ ಹಾಕಿ ಹಿಂಡ್ತೀವಲ್ವ, ಅವಾಗ ಸ್ವಲ್ಪ ಗಟ್ಟಿ ಅನಿಸ್ಬೇಕು ನಮಗೆ, ಚೆನ್ನಾಗಿ ಮುಳ್ಳು ಬರುತ್ತೆ ಚಕ್ಲಿ. ನೋಡಿರಿ, ಹೀಗೆ ಹಿಟ್ಟನ್ನು ಕಲಿಸ್ಕೋಬೇಕು. ಇಷ್ಟು ಹದಕ್ಕೆ ಇರಬೇಕು. ತುಂಬ ಬೇಗನೆ ಸುಲಭವಾಗಿ ಮಾಡ್ಕೋಬೋದು ಸ್ನೇಹಿತರೆ, ಯಾರಾದರೂ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ ಚಕ್ಲಿ. ನೋಡಿರಿ, ಇಷ್ಟು ಹಿಟ್ಟನ್ನು ಕಲಿಸ್ಕೊಂಡು ನಾವು ಈಗ ಚಕ್ಲಿ ಒರಳಿಗೆ ಒಂಚೂರು ಎಣ್ಣೆಯನ್ನು ಹಾಕೋಣಂತೆ. ಯಾಕಂದರೆ ಒಂದು ಒರಳಿಗೆಲ್ಲ ಹತ್ಕೋಬಾರ್ದು ಹಿಟ್ಟು ಅಂತ. ಫಸ್ಟಿಗೆ ಹಾಕ್ಕೊಂಡ್ರೆ ಸಾಕು, ಯಾವಾಗಲೂ ಏನು ಹಾಕಬೇಕು ಅಂತಿಲ್ಲ. ಈ ಹಿಟ್ಟು ನೆನಿಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ, ನೀವು ಇಮ್ಮಿಡಿಯೇಟಾಗಿ ಮಾಡ್ಕೋಬೋದು. ನೀವು ಹಿಟ್ಟು ಕಲಸಿಟ್ಕೊಂಡು ಎಣ್ಣೆ ಕಾಯೋಷ್ಟರಲ್ಲಿನೇ ಚಕ್ಲಿಗಳನ್ನು ಒತ್ಕೋಬೋದು. ಆದರೆ ಹಿಟ್ಟು ಮಾತ್ರ ಚೆನ್ನಾಗಿ ನಾದ್ಕೋಬೇಕು ಸ್ನೇಹಿತರೆ. ನಾದ್ಕೊಂಡ್ರೇ ಚಕ್ಲಿ ಮುರಿಯಲ್ಲ, ಇಲ್ಲಾಂದರೆ ನೀವು ಚಕ್ಲಿ ಒತ್ತಾ ಇದ್ರೇ ಮುರಿದೋಗ್ಬಿಡುತ್ತೆ. ಈಗ ನಾನು ಇದನ್ನು ಒತ್ಕೊತೀನಂತೆ.
ತುಂಬ ದೊಡ್ಡದಾಗಿ ಮಾಡ್ಕೊಳ್ಳೋದು ಬೇಡ, ನಿಮಗೆ ನೋಡ್ಕೊಳ್ರಿ ಯಾವ ಸೈಜಲ್ಲಿ ಬೇಕೋ. ನೋಡಿರಿ ಎಷ್ಟು ಚೆನ್ನಾಗಿ ಮುಳ್ಳು ನಿಮಗೆ ಕಾಣಿಸ್ತಾ ಇದೆಯಲ್ಲ, ಈ ಥರ ಇದ್ದರೆ ಕ್ರಿಸ್ಪಿನೆಸ್ ಚೆನ್ನಾಗಿ ಬರುತ್ತೆ ಚಕ್ಲಿದು. ಚಕ್ಲಿ ಮುಳ್ಳು ಬಂದಿಲ್ಲ ಅಂತಂದರೆ ಪ್ಲೇನಾಗಿ ಬಂದುಬಿಟ್ರೆ ಚೆನ್ನಾಗಿರಲ್ಲ, ನೋಡೋದಕ್ಕೂ ಚೆನ್ನಾಗಿರಲ್ಲ, ಮತ್ತು ಗರಿ ಗರಿಯಾಗೂ ಇರೋದಿಲ್ಲ, ಮೆತ್ತಗಾಗ್ಬಿಡುತ್ತೆ ಚಕ್ಲಿ. ನೋಡಿರಿ ಹೀಗೆ ಚಕ್ಲಿಗಳನ್ನು ಒತ್ಕೊಂಡು ಎಣ್ಣೆ ಕಾದಿದೆ, ಈಗ ಬಾಣಲಿಗೆ ಹಾಕಿಬಿಡೋಣಂತೆ ಚಕ್ಲಿಗಳನ್ನು. ನಿಧಾನವಾಗಿ ಕಡಿಮೆ ಉರಿಯಲ್ಲಿ ಬೇಯಿಸ್ಕೋಬೇಕು. ಜಾಸ್ತಿ ಉರಿ ಇಟ್ಕೊಂಡ್ಬಿಟ್ರೆ ನಮ್ಗೆ ಏನಾಗುತ್ತೆ ಅಂದರೆ ಒಳಗಡೆ ಬೆಂದಿರಲ್ಲ, ಹಸಿಯಾಗಿರುತ್ತೆ, ಮೇಲೆ ಮಾತ್ರ ಕೆಂಪಾಗಿರುತ್ತೆ. ನೀವು ತೆಗೆದ ತಕ್ಷಣ ನೋಡ್ಬೋದು ಅದು ಮೆತ್ತಗಿರುತ್ತೆ ಮುರಿದ್ರೆ. ಆ ಥರ ಆಗಬಾರ್ದು. ಸ್ವಲ್ಪ ತೆಗೆದ ತಕ್ಷಣ ಬಿಸಿ ಇದ್ದಾಗ ಎಲ್ಲವೂ ಮೆತ್ತಗೆ ಇರ್ತವೆ, ಸ್ವಲ್ಪ ತಣ್ಣಗಾದ ಮೇಲೆ ಗರಿ ಗರಿಯಾಗಿ ಆಗ್ತವೆ. ಅದಕ್ಕೋಸ್ಕರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ಚಕ್ಲಿಗಳನ್ನು ಕರ್ಕೋಬೇಕು. ತುಂಬ ವೆರೈಟಿಗಳಲ್ಲಿ ಚಕ್ಲಿಗಳನ್ನು ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಇದು ತುಂಬ ಸುಲಭವಾಗಿ ಮಾಡೋದು. ನಿಮಗೆ ಖಾರ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಸ್ವಲ್ಪ ಖಾರ ಹಾಕ್ಕೊಂಡ್ರೆ ರುಚಿಯಾಗಿರುತ್ತೆ ಅಂತ ನಾನು ಹಾಕಿದ್ದೀನಿ ಅಷ್ಟೇ. ಈಗ ನೋಡಿ ಈ ಥರ ಗುಳ್ಳೆಗಳು ಬರೋದೆಲ್ಲ ನಿಂತುಬಿಡುತ್ತೆ, ಚಕ್ಲಿ ಆಗಿದೆ ಅಂತ ಅರ್ಥ. ಈಗ ಚಕ್ಲಿ ರೆಡಿಯಾಗಿದೆ ಸ್ನೇಹಿತರೆ. ತುಂಬ ಸುಲಭವಾಗಿ ಮನೆಯಲ್ಲಿ ಯಾರಾದರೂ ಮಾಡ್ಕೋಬೋದು. ನಿಮಗೆ ಚಕ್ಲಿ ಮುರಿತಾ ಇದ್ದಾವೆ ಅಂತಂದರೆ ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ಹಿಟ್ಟು ಚೆನ್ನಾಗಿ ನಾದಿದ್ರೆ ಚಕ್ಲಿ ಮುರಿಯೋದಿಲ್ಲ. ಆಮೇಲೆ ಹುರ್ಗಡ್ಲೆ ಹಿಟ್ಟು ಜಾಸ್ತಿ ಆದ್ರೂ ಚಕ್ಲಿ ಮುರಿತವೆ. ಬೆಣ್ಣೆ ತುಪ್ಪ ಜಾಸ್ತಿ ಹಾಕಿದ್ರೂ ಹಗುರ ಆಗಿಬಿಡುತ್ತಲ್ವ, ಆವಾಗ ಚಕ್ಲಿ ಮುರಿದು ಹೋಗ್ತವೆ. ಹಾಗಾಗಿ ನೀವು ನೋಡಿಕೊಂಡು ಹಾಕ್ಕೊಳ್ರಿ ಸ್ನೇಹಿತರೆ. ಗರಿ ಗರಿ ಆದಂಥ ಚಕ್ಲಿ ರೆಡಿಯಾಗಿದೆ. ನೀವು ಎಲ್ಲ ಟ್ರೈ ಮಾಡಿರಿ, ಹೇಗೆ ಬಂತು ಅಂತ ನನಗೆ ತಿಳಿಸೋದು ಮರಿಬೇಡಿ ಸ್ನೇಹಿತರೆ. ಮತ್ತೆ ಸಿಗೋಣ, ನಮಸ್ಕಾರ.